ಸ್ನೇಹಿತರೆ, ಒಂದು ಅತ್ಯಂತ ಆಂಬಿಷಿಯಸ್ ಕಮ್ಮಟ ಅಂತ ಕರಿತೇನೆ ಇದನ್ನು. ಮೊದಲನೇದಾಗಿ ದೇವನೂರು ಮಹಾದೇವ ಅವ್ರನ್ನ ಹಾಕ್ಕೊಂಡು ಹತ್ತು ಗಂಟೆಗೆ ನೀವು ಗೋಷ್ಠಿ ಪ್ರಾರಂಭ ಮಾಡೋದು greatest ambition in life which can never be fulfilled. And you have packed so many subjects in one small session. It is an impossibility to do justice to this. ನ್ಯಾಯಮೂರ್ತಿಗಳು ಅವರ ಭಂಡಾರ ಇನ್ನೂ ಭಾಳ ದೊಡ್ಡದಿದೆ. ಬಹುಶಃ ಇನ್ನೂ ಮೂರು ಗಂಟೆ ಮಾತಾಡಬೇಕಾಗಿತ್ತು ಅವರು. ಈಗ ಕೊಟ್ಟಿದ್ದು ಬರೀ ಪೀಠಿಕೆ ಅಷ್ಟೇ. ಅಷ್ಟರಲ್ಲೇ ನೀವು ಅವ್ರಿಗೆ ಸೋಡಾ ಚೀಟಿ ಕೊಟ್ಟು ಟೈಮ್ ಆಯಿತು ಅಂತಂದರೆ it is not doing justice to the subject. ನಾನು ಆದ್ದರಿಂದ ನನ್ನದೇ ವಿಚಾರ ಮಂಡನೆ ಮಾಡೋದ್ರ ಬದಲು ಈಗಾಗಲೇ ಪ್ರಾಸ್ತಾವಿಕ ನುಡಿಗಳನ್ನು ಕೊಟ್ಟ ಬಾಗಿಯವರು, ಕೋಟ್ಗಾನಹಳ್ಳಿ ರಾಮಯ್ಯನವರು, ಅತೀಕ್ ಅವರು ಆಡಿರೋ ಮಾತುಗಳ ಒಂದೊಂದು ಎಳೆಯನ್ನು ತೆಗೆದುಕೊಂಡು ನಿಮ್ಮೊಡನೆ ನನಗೆ ಕೊಟ್ಟಿರೋ ವಿಚಾರ ಮಂಡನೆ ಮಾಡಲಿಕ್ಕೆ ಕೊಡ್ತೇನೆ. ಮೊದಲನೇದಾಗಿ ಅತೀಕ್ ಅವರೊಂದು ಮಾತು ಹೇಳಿದ್ರು, ಸಂವಿಧಾನ ಅತೀಕ್ ಅವರು ಇಲ್ಲ ಅಂತ ಕಾಣುತ್ತೆ. Or he was trying to recollect the jurist who criticised Indian constitution. ಅದು ಸರ್ ಐವರ್ ಜೆನ್ನಿಂಗ್ಸ್ ಅಂತ, one of the greatest constitutional experts. ಅವ್ರನ್ನ ಭಾರತದವರು ಕರೆದಿದ್ರು ಸಂವಿಧಾನ ರಚನೆ ಮಾಡಿ ಅಂತ, ಶ್ರೀಲಂಕಾದವರು ಕರೆದ್ರು, ಶ್ರೀಲಂಕಾದ್ದು ಒಪ್ಕೊಂಡ್ರು. ಬಹುಶಃ ಐವರ್ ಜೆನ್ನಿಂಗ್ಸ್ಗೆ ಗೊತ್ತಿತ್ತು. ಈಗ ನಾಗಮೋಹನ್ ದಾಸ್ ಅವರು ಭಾಳ ಗ್ರಾಫಿಕ್ಕಾಗಿ ಕೊಟ್ಟಿದ್ದಾರೆ ನಮ್ಮ ವೈವಿಧ್ಯಮಯ ಭಾರತದ ಒಂದು ಚಿತ್ರಣವನ್ನು. ಈ ಭಾರತಕ್ಕೆ ಯಾರೂ ಸಂವಿಧಾನ ರಚನೆ ಮಾಡೋಕ್ಕಾಗಲ್ಲ, ಬೇಡಪ್ಪ ಅದ್ರ ಸವಾಸ ಅಂತ, ನಿಮ್ಮವರೇ ಯಾರಾದರೂ ರಚನೆ ಮಾಡ್ಕೊಳ್ರಿ, ಅಂಬೇಡ್ಕರ್ ಎಕ್ಸ್ಪರ್ಟ್ ಇದ್ರಲ್ಲಿ ಹೋಗ್ರಿ, ಅವ್ರನ್ನೇ ಎಂಗೇಜ್ ಮಾಡಿ ಅಂತಂದರು. That is how the mantle fell on Ambedkar. ನಮ್ಮ ಸಂವಿಧಾನ ಟೀಕೆ ಮಾಡಿದ್ರು, ಅವರು ರಚನೆ ಮಾಡಿದ ಸಂವಿಧಾನ ಒಂದು ಮಾತು ಹೇಳಲೇಬೇಕು ನಾನು. ಏನಾಗುತ್ತೆ ಪರಭಾಷೆಯಲ್ಲಿ, ಪರ ನಮ್ಮದು ಪರಭಾಷೆನೇ ಆದ್ರೂ ಇದು ಇಂಡಿಯನ್ ಇಂಗ್ಲೀಷ್, ಅದರಿಂದ ಸ್ವಲ್ಪ ಉಳಿದಿದೆ. ಪ್ರಪಂಚದ ಯಾವುದೇ ಸಂವಿಧಾನ ಹೆಚ್ಚು ಸಮಯ ಬಾಳಿಲ್ಲ ಇತ್ತೀಚಿನ ದಿನಗಳಲ್ಲಿ. ಒಂದು ಸಮೀಕ್ಷೆ ಪ್ರಕಾರ ಒಂದು ಸಂವಿಧಾನ ಹದಿನೇಳು ವರ್ಷಗಳು ಮಾತ್ರ average average life of a constitution.
ದುರಂತ ಅಂದರೆ ಐವರ್ ಜೆನ್ನಿಂಗ್ಸ್ ರಚಿಸಿದ ಸಂವಿಧಾನ ಹದಿನೇಳು ವರ್ಷನೂ ಬಾಳಲಿಲ್ಲ, ಹದಿನಾಲ್ಕು ವರ್ಷಕ್ಕೆ ಸತ್ತೋಯ್ತು. ಭಾರತದ ಸಂವಿಧಾನ ಅತ್ಯಂತ ಹೆಮ್ಮೆಯಿಂದ ನಾವೆಲ್ಲರೂ ಹೇಳ್ಕೊಳ್ಬೇಕಾದಂಥ ಸಂವಿಧಾನ ಅಂದರೆ ಎಪ್ಪತ್ನಾಲ್ಕನೇ ಜಯಂತಿಯನ್ನು ಆರ ಆಚರಿಸ್ತಾ ಇದೆ ಇನ್ನೊಂದು ವಾರದಲ್ಲಿ. ಇದರಲ್ಲಿ ಯಾತಕ್ಕೆ ನಾನು ಈ ಸಂವಿಧಾನ ಅವ್ರ ಸಬ್ಜೆಕ್ಟ್ ಆದರೂ ಪ್ರಸ್ತಾಪ ಮಾಡ್ತೀನಿ ಅಂದರೆ, ಅವರು ಒಂದು ವಿಚಾರವನ್ನು ಹೇಳಿದರು, ಸಾರ್ವತ್ರಿಕ ಶಿಕ್ಷಣದ ಬಗ್ಗೆ ಒಂದು ಮಾತನ್ನು ಹೇಳಿದರು. ಭಾರತದ ಸಂವಿಧಾನದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಈಕ್ವಾಲಿಟಿ ಅಚೀವ್ ಮಾಡಬೇಕು ಅಂತ ಹೇಳ್ತಾರೆ, ಎಷ್ಟು ದಿವಸದಲ್ಲಿ ಮಾಡಬೇಕು ಅಂತ ಹೇಳಿಲ್ಲ ಎಲ್ಲೂ. ಜಾತಿ ಪದ್ಧತಿ ತೊಡೆದಾಕಬೇಕು ಅಂತ ಹೇಳ್ತಾರೆ, ಎಷ್ಟು ದಿವಸದಲ್ಲಿ ಅಂತ ಹೇಳಲ್ಲ. ಅಸ್ಪೃಶ್ಯತೆ ನಿವಾರಣೆ ಮಾಡ್ತೀವಿ ಅಂತ ಹೇಳ್ತಾರೆ, ಎಷ್ಟು ದಿವಸದಲ್ಲಿ ಅಂತ ಹೇಳೋದಿಲ್ಲ. ಹಾಗಾಗಿ ಸೋಷಲಿಸ್ಟ್ ಪ್ಯಾಟರ್ನ್ ಆಫ್ ಸೊಸೈಟಿ ಬಗ್ಗೆನೂ ನ್ಯಾಯಮೂರ್ತಿಗಳು ಉಲ್ಲೇಖ ಮಾಡಿದ್ರು. ಅದಕ್ಕೂ ಯಾವುದೇ ಕಾಲಮಿತಿಯನ್ನು ಹಾಕಿರಲಿಲ್ಲ. ಒಂದೇ ಒಂದು ಕಾರ್ಯಕ್ರಮಕ್ಕೆ ಇಡೀ ಸಂವಿಧಾನದಲ್ಲಿ ಒಂದು ಕಾಲಮಿತಿಯನ್ನು ಹಾಕಿದ್ದು. ಅದನ್ನು ಅತೀಕ್ ಅವರು ಪ್ರಸ್ತಾಪ ಕೂಡ ಮಾಡಿದ್ರು. ಹತ್ತು ವರ್ಷಗಳಲ್ಲಿ ಎಲ್ಲ ಭಾರತೀಯರನ್ನು ಶಿಕ್ಷಿತರನ್ನಾಗಿ ಮಾಡ್ತೇವೆ, ಎಜುಕೇಟೆಡ್ ಪೀಪಲ್ ಆಗಿ ಮಾಡ್ತೇವೆ ಅನ್ನುವ ಒಂದು ಘೋಷಣೆ ಹತ್ತು ವರ್ಷದಲ್ಲಿ, Article forty five. So every government is guilty of a constitutional dereliction of duty for not fulfilling this. Atiq ಅವರು ಭಾಳ ವಿವರಗಳು ಕೊಟ್ಟರು, ನೆರೆ ರಾಷ್ಟ್ರಗಳು ಏನೇನು ಮಾಡಿದ್ವು, ಬೇರೆ ರಾಷ್ಟ್ರಗಳಲ್ಲಿ ಏನೇನಾಯಿತು ಸಾರ್ವತ್ರಿಕ ಶಿಕ್ಷಣ, ನಾವು how we have failed ಅಂತ. ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಒಂದು ಮಾತು ಹೇಳ್ತಾರೆ, ಒಂದು ದೇಶದಲ್ಲಿ ಸಮಾನತೆ ಬರಬೇಕು ಅಂತಂದರೆ ಮಕ್ಕಳಿಗೆ ಸಮಾನ ಶಿಕ್ಷಣ ಕೊಡಬೇಕು, one standard of education. And one standard of education ಕೊಡಲಿಕ್ಕೆ ಸಾಧ್ಯ ಅಂದರೆ ಅವರವರ ಮಾತೃಭಾಷೆಯಲ್ಲಿ ಮಾತ್ರ ಶಿಕ್ಷಣ ಕೊಟ್ಟರೆ ಮಾತ್ರ ಸಮಾನ ಶಿಕ್ಷಣ ಸಾಧ್ಯ. ಇಲ್ಲದೇ ಇದ್ರೆ ಅವರು ಭಾಳ ಘಂಟಾಘೋಷವಾಗಿ ಹೇಳ್ತಾರೆ, such a prophetic statement he made in early nineteen fifties. ಯಾವ ಸಮಾಜದಲ್ಲೂ ಸಮಾನತೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ನೀವು ಪ್ರೈಮರಿ ಸ್ಕೂಲ್ನಲ್ಲಿ ಸಮಾನತೆಯನ್ನು ತರದೇ ಇದ್ದರೆ ಅಂತ. ಭಾರತದ ಗತಿ ಈ ಒಂದು ಸ್ಟೇಟ್ಮೆಂಟಲ್ಲೇ ಇದೆ. We have just imagine how many types of or standards or mediums of education we we have, how many systems of education.
ಕರುಣಾನಿಧಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ರು. ಅಲ್ಲಿದ್ದ ನಾಲ್ಕು ಸಿಸ್ಟಮ್ನ ಮರ್ಜ್ ಮಾಡಿ ಒಂದು ಒಂದು ಸಿಸ್ಟಮ್ ಮಾಡಿದ್ರು. ಬಟ್ ಅದು ಇಂಪ್ಲಿಮೆಂಟ್ ಆಗೋ ಅಷ್ಟೊತ್ತಿಗೆ ಜಯಲಲಿತಾ ಅಧಿಕಾರಕ್ಕೆ ಬಂದರು. ಅದನ್ನು ಅಬಾಲಿಷ್ ಮಾಡಿ she restored the four systems for the four varnas, if I may broadly put it. Thanks to the Supreme Court, it upheld my argument. I had the good fortune to argue. It restored Karunanidhi's one system of education, one standard of education. And I quoted Lohia to support that decision. So, ಇದು ಸೊ ಇದೇನಾಯಿತು, ಎಲ್ಲ ಸರ್ಕಾರಗಳು ವಿಫಲ ಆದಾಗ ವಾಜಪೇಯಿ ಸರ್ಕಾರ ಒಂದು ಭಾಳ ಒಳ್ಳೆಯ ಇದು, we are carrying this guilt on our head that we have failed Article forty five. ಒಂದು ಕೆಲಸ ಮಾಡೋಣ, ಈ ಆರ್ಟಿಕಲ್ಲೇ ಕಿತ್ತಾಕ್ಬೇಡ ಅಂತ ಕಿತ್ತಾಕ್ಬಿಟ್ರು. ಅದು ಎಂಥ ಬುದ್ಧಿವಂತಿಕೆ ಮಾಡಿದೆ ಸರ್ಕಾರ ಅಂತಂದರೆ, ಆರ್ಟಿಕಲ್ ಫಾರ್ಟಿ ಫೈವ್ ಬದಲು ನಮಗೆಲ್ಲರಿಗೂ ಮಂಕ್ ಬೂದಿ ಎರಚಿದ್ದು ಇದನ್ನು ಫಂಡಮೆಂಟಲ್ ರೈಟ್ ಮಾಡಿದ್ದೀವಿ ಅಂತ. ಬಟ್ ಫಂಡಮೆಂಟಲ್ ರೈಟ್ ಅಂದರೆ ಏನಪ್ಪ ಅಂತಂದರೆ, ಯಾವುದೇ ಕಾನೂನನ್ನು ಅದಕ್ಕೆ ವಿರುದ್ಧವಾಗಿ ಅದಕ್ಕೆ ವಯೋಲೇಟಿವ್ ಆಗಿ ರಚನೆ ಮಾಡಿದ್ರೆ ಆ ಕಾನೂನೇ ಅನೂರ್ಜಿತ ಆಗುತ್ತೆ. ಆದರೆ ಇವರ ಬುದ್ಧಿವಂತಿಕೆಯ ಕೆಲಸ ಏನು ಅಂದರೆ, ಫಂಡಮೆಂಟಲ್ ರೈಟ್ ಅಂತ ಘೋಷಣೆ ಮಾಡಿ ಆರ್ಟಿಕಲ್ ಟ್ವೆಂಟಿ ಒನ್ ಎ ಅಂತ ಸೇರಿ ಪಾರ್ಲಿಮೆಂಟ್ ಏನು ಹೇಳುತ್ತೋ ಅದೇ ಫಂಡಮೆಂಟಲ್ ರೈಟು ಅಂತ ಹೇಳ್ಬಿಟ್ಟಿದ್ದಾರೆ. ಪಾರ್ಲಿಮೆಂಟ್ ಬೇರೆ ಕಾನೂನು ರಚನೆ ಮಾಡಿದ್ರೆ it will be declared as void, it will be struck down. So this is this happened in two thousand two two thousand two. So ಈಗ ನಾವು ಫಂಡಮೆಂಟಲ್ ರೈಟ್ ಅಂತ ಹೇಳ್ಕೊಳ್ತೀವಿ, ಆದರೆ it is not fundamental because it is not an equal right to education, equal access to education. This is one. Why there is inequality? This is one fundamental reason. ಎರಡನೇದು ಭಾಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರೋದು, ತೊಂಬತ್ತರ ದಶಕದ ಹಿಂದುಳಿದ ವರ್ಗಗಳ ಸ್ಥಿತಿಗತಿಗಳನ್ನು ನಾವು ಆ್ಯಕ್ಚುಲಾಗಿ ಸುವರ್ಣಾಕ್ಷರ ಅಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಇತಿಹಾಸ, ತೊಂಬತ್ತರ ನಂತರದ ಇತಿಹಾಸ, ಹಿಂದುಳಿದ ವರ್ಗಗಳ ಆಡಳಿತದ ಇತಿಹಾಸ ಅಂತ. ತೊಂಬತ್ತನೇ ಇಸ್ವಿಯಲ್ಲಿ ವಿ ಪಿ ಸಿಂಗ್ ಅವರು ಘೋಷಣೆ ಮಾಡಿದ್ರು. ಇದೊಂದು ಕಾಕತಾಳೀಯ ಇರ್ಬೋದು. ಹಾವನೂರು ವರದಿ ಜಾರಿ ಮಾಡಿದ ಅರಸು ಕೂಡ ಕ್ಷತ್ರಿಯ, ಮಂಡಲ್ ವರದಿ ಜಾರಿ ಮಾಡಿದ ವಿ ಪಿ ಸಿಂಗ್ ಕೂಡ ಒಬ್ಬ ಕ್ಷತ್ರಿಯ.
ಯಾಕೆ ಬೇರೆಯವ್ರಿಗೆ ಸಾಧ್ಯ ಆಗಲಿಲ್ಲ ಅಂತಂದರೆ ಜಾತಿ ವ್ಯವಸ್ಥೆನೇ ಅದಕ್ಕೆ ಉತ್ತರ ಕೊಡುತ್ತೆ. ಸಾಧ್ಯನೇ ಇಲ್ಲ ಬೇರೆ ಜಾತಿಗಳಿಗೆ ಇದನ್ನು ಕೊಡಲಿಕ್ಕೆ. ಆದರೆ ಮಂಡಲ್ ಆಯೋಗ ಜಾರಿಗೆ ಬಂದ ನಂತರ ಭಾರತದ ಸಾಂಸ್ಕೃತಿಕ, ಸಾಮಾಜಿಕ ಇತಿಹಾಸ ಸಂಪೂರ್ಣವಾಗಿ ಭೂಪಟನೆ ಬದಲಾಗೋಗ್ಬಿಟ್ಟಿದೆ. ತಿವಾರಿಗಳು, ಮಿಶ್ರಾಗಳು, ವರ್ಮಾಗಳು ಚೀಫ್ ಮಿನಿಸ್ಟರ್ ಆಗ್ತಾ ಇದ್ದಂಥ ಹಿಂದಿ ಬೆಲ್ಟ್ನಲ್ಲಿ ಯಾದವ್ಗಳು, ಚವಾಣ್ಗಳು, ಈ ರೀತಿ ಹಿಂದುಳಿದವರು ಮುಖ್ಯಮಂತ್ರಿಗಳಾಗುವ ಪರಿಪಾಠ ಉದ್ಭವ ಆಗುತ್ತೆ. ಸೊ ಬ್ಯಾಕ್ವರ್ಡ್ ಕ್ಲಾಸಸ್ ಎಲ್ಲ ಸೆಲೆಬ್ರೇಟ್ ಮಾಡಬೇಕಾದ ಅಂಶ ಇದು. ಬಟ್ ಭಾರತದ ಇತಿಹಾಸದಲ್ಲಿ ಒಂದು ಭಾಳ ದೊಡ್ಡ ಷಡ್ಯಂತರ ಅಂದರೆ, ಷಡ್ಯಂತರ ಹೇಳೋದಕ್ಕೆ ಮೊದಲು ಭಾರತದ ಹಿಂದುಳಿದ ವರ್ಗಗಳ ಅಭ್ಯುದಯದ ಬಾಗಿಲು ತೆಗೆದದ್ದು ಸಾವಿರದ ಎಂಟುನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಸೆನ್ಸಸ್ ನಡೆದಾಗ, ಬ್ರಿಟಿಷರು ಸೆನ್ಸಸ್ ಮಾಡಿದಾಗ ಜಾತಿ ಜನಗಣತಿಯನ್ನು ಮಾಡಿ ನಿರ್ದಿಷ್ಟವಾಗಿ ಒಂದೊಂದು ಜಾತಿಯ ಜನಗಣತಿ, ಇದು ಜನಸಂಖ್ಯೆ ಎಷ್ಟಿದೆ ಅಂತ ನಿಷ್ಕರ್ಷೆ ಮಾಡಿದ್ರು. ಆಗಿನ ಮೈಸೂರು ಸಂಸ್ಥಾನದ ಜನಗಣತಿ ಅಂಕಿ ಅಂಶಗಳ ಪ್ರಕಾರ ಮೂರು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಇದ್ದಂಥ ಬ್ರಾಹ್ಮಣರು ಕನಿಷ್ಠ ತೊಂಬತ್ತೈದು ಪರ್ಸೆಂಟ್ ಉದ್ಯೋಗಗಳನ್ನು ಹಿಡಿದಿದ್ರು ಸರ್ಕಾರದ ಸೇವೆಯಲ್ಲಿ. ಅವರು ಎಲ್ಲ ಪೊಲೀಸ್ ಇಲಾಖೆಯಲ್ಲೂ ಅವರೇ, ರೆವಿನ್ಯೂ ಇಲಾಖೆಯಲ್ಲೂ ಅವರೇ, ಹೆಲ್ತ್ ಡಿಪಾರ್ಟ್ಮೆಂಟಲ್ಲೂ ಅವರೇ, ಅಡ್ ಅಸಿಸ್ಟೆಂಟ್ ಕಮಿಷನರ್ಸ್ ಅಂತೂ ಪೂರ್ತಿ ಅವರೇ ಇರುವಂಥ ಸನ್ನಿವೇಶದಲ್ಲಿ ಜನ ನಂಬಿದ್ದೇನು ಅಂದರೆ ಬ್ರಾಹ್ಮಣರೇ ಬಹುಸಂಖ್ಯಾತರು ಈ ರಾಜ್ಯದಲ್ಲಿ ಅಂತಂದ್ಬಿಟ್ಟು. This myth was exploded in eighteen seventy two. So that is how ಸಾಮಾಜಿಕ ನ್ಯಾಯದ ಮೊದಲ ಪರಿಕಲ್ಪನೆ ಬಂದದ್ದು ಮೈಸೂರು ಸಂಸ್ಥಾನದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ. ಪ್ರಪಂಚದ ಯಾವುದೇ ರಾಷ್ಟ್ರದಲ್ಲಿ ಸಾಮಾಜಿಕ ನ್ಯಾಯ ಅಥವಾ ರಿಸರ್ವೇಷನ್ ಅಥವಾ ಕೋಟಾ ಈ ಪದ್ಧತಿಯಲ್ಲೂ ಜಾರಿಗೆ ಬಂದಿರಲಿಲ್ಲ. ಸೊ ಏಯ್ಟೀನ್ ಸೆವೆಂಟಿ ಟೂ ಇಂದ ಆದಂಥ ನಾನು ಇತಿಹಾಸವನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಅಲ್ಲಿಂದ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ರಿಸರ್ವೇಷನ್ನು ಬರ್ತಾಯಿದೆ, ಶೆಡ್ಯೂಲ್ ಕ್ಯಾಸ್ಟಿಗೆ ಬರ್ತಾಯಿದೆ. ಇದನ್ನೇ ಸಂವಿಧಾನ ಅಕ್ಸೆಪ್ಟ್ ಮಾಡಿಕೊಂಡು ಐವತ್ತೊಂದರಲ್ಲಿ ಮಾಡಿ ಇದನ್ನು ಐವತ್ತರಲ್ಲಿ ಇದನ್ನು ಡ್ರಾಫ್ಟ್ ಮಾಡಿದ್ರು. ಬ್ರಿಟಿಷರನ್ನ ಓಡಿಸ್ಬಿಟ್ಟು ಬಂದಂಥ ಇಂಡಿಯಾದ ಪರಕೀಯರು ಅವ್ರು ಮಾಡಿದ ಮೊದಲನೇ ಕೆಲಸ, ಈ ಬ್ರಿಟಿಷರು ಎಲ್ಲ ನಮ್ಗೆ ಅನ್ಯಾಯ ಮಾಡಿಬಿಟ್ಟಿದ್ದಾರೆ, ನಮ್ಮ ಜನಸಂಖ್ಯೆ ಕರಾರುವಾಕ್ಕಾಗಿ ಹೇಳಿಬಿಟ್ಟು ಆದ್ದರಿಂದ ಜಾತಿ ಜನಗಣತಿ ನಿಲ್ಲಿಸ್ಬಿಡೋಣ ಅಂತ. ಇದು ಭಾರತದ ಷಡ್ಯಂತ್ರದಲ್ಲಿ ಹಿಂದುಳಿದ ವರ್ಗಗಳ ವಿರುದ್ಧ ನಡೆದಿರುವ ಷಡ್ಯಂತ್ರದ ಮೊದಲ ಹೆಜ್ಜೆ. Caste census was abolished in nineteen fifty one. Nineteen fifty five ಎರಡನೇ ಸ್ಟೆಪ್ ಷಡ್ಯಂತ್ರದಲ್ಲಿ ಕಾಕಾ ಕಾಲೇಲ್ಕರ್ ವರದಿ, ಎಪ್ಪತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಡಿ ಅಂತ ವರದಿ ಹೇಳುತ್ತೆ. ಹಿಂದುಳಿದ ಜಾತಿಗಳನ್ನು ಪಟ್ಟಿ ಮಾಡಿಬಿಟ್ಟು ಅದರ ಚೇರ್ಮನ್ ಅದಕ್ಕೆ ವಿರುದ್ಧವಾಗಿ ಕವರಿಂಗ್ ಲೆಟರ್ ಕೊಟ್ಟು, ಇಲ್ಲ ಇದು ಸರಿ ಇಲ್ಲ, ಇದು ಜಾತಿಗಳಿಗೆ ಮೀಸಲಾತಿ ಕೊಡೋದು ಸರಿ ಇಲ್ಲ ಅಂತಂದು ಅವರು ಕವರಿಂಗ್ ಲೆಟ್ರಲ್ಲಿ ಹೇಳಿ ಅದನ್ನು ಸೆಬೋಟೇಜ್ ಮಾಡ್ತಾರೆ. ಸೊ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷನೇ ಅದಕ್ಕೆ ಚೂರಿ ಹಾಕಿದಂಥ ಎರಡನೇ ಸ್ಟೆಪ್. ಮೂರನೇದು, ಸುಪ್ರೀಂ ಕೋರ್ಟಿನ ಮುಂದೆ ಈ ವಿಷಯ ಇಲ್ಲದೇ ಇದ್ದರೂ ಕೂಡ ಕರ್ನಾಟಕದ ಒಂದು ಮೊಕದ್ದಮೆಯಲ್ಲಿ ಕಾಲೇಲ್ಕರ್ ವರದಿ ಜಾರಿಗೆ ಬರದೇ ಇರುವಂತಹ ಒಂದು ತೀರ್ಪನ್ನು ಕರ್ನಾಟಕ, ಅದು ಕಾಲೇಲ್ಕರ್ ವರದಿಯಲ್ಲಿ ಪ್ರಶ್ನೆಯಲ್ಲೇ ಇರಲಿಲ್ಲ, ಆದರೆ ಆ ತೀರ್ಪು ಎಂತಹ ಕಾನೂನನ್ನು ಘೋಷಿಸಿತು ಅಂದರೆ ಕಾಲೇಲ್ಕರ್ ವರದಿ ಜಾರಿ ಸಾಧ್ಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ನೆಹರು ಅದನ್ನು ರೆಫ್ರಿಜರೇಟ್ರಲ್ಲಿ ಇಟ್ಟಿದ್ದಕ್ಕೂ ಸುಪ್ರೀಂ ಕೋರ್ಟ್ ಈ ತೀರ್ಪು ಕೊಟ್ಟಿದ್ದಕ್ಕೂ ಕಾಕತಾಳೀಯವಾಗಿತ್ತು. That was buried alive. ನಾಲ್ಕನೇದು, ನಾವಿಷ್ಟೆಲ್ಲ ಮಾಡಿದ್ರೂ ಕೂಡ ಈ ವಿ ಪಿ ಸಿಂಗ್ ಜಾರಿಗೊಳಿಸ್ಬಿಟ್ಟಿದ್ದಾನಲ್ಲ ಅಂತ ಹೊಸ ಪದ್ಧತಿಯನ್ನು ಒಬ್ಬ ಹೊಸ ಚೀಫ್ ಮಿನಿಸ್ಟರ್ನ ಗುಜರಾತ್ಗೆ ಅಪಾಯಿಂಟ್ ಮಾಡೋದ್ರ ಮೂಲಕ ಹಿಂದುಳಿದ ಜಾತಿಗಳ ಒಬ್ಬ ಚೀಫ್ ಮಿನಿಸ್ಟರ್, ಇವತ್ತು ಆ ಹಿಂದುಳಿದ ಜಾತಿಗಳ ಚೀಫ್ ಮಿನಿಸ್ಟರು ಪ್ರೈಮ್ ಮಿನಿಸ್ಟರ್. ಆ ಷಡ್ಯಂತರದ ಕೊನೆಯ ಹಂತ ಅಂದರೆ ಯಾವ ಬ್ರಾಹ್ಮಣರ ಜನಸಂಖ್ಯೆ ಕಮ್ಮಿ ಮಾಡಲಿಕ್ಕೆ ಸರ್ಕಾರಿ ಸೇವೆಯಲ್ಲಿ ಮೀಸಲಾತಿ ಜಾರಿಗೆ ಬಂದಿತ್ತೋ ಆ ಬ್ರಾಹ್ಮಣರಿಗೆ ಹತ್ತು ಪರ್ಸೆಂಟ್ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನೋ ಹೆಸರಿನಲ್ಲಿ ಮೀಸಲಾತಿ ಜಾರಿ. ಇದನ್ನು ಒಬ್ಬರು ಬ್ರಾಹ್ಮಣರು ಮಾಡಿದರೆ ಈ ದೇಶದಲ್ಲಿ ಕ್ರಾಂತಿ ಆಗ್ತಿತ್ತೇನೋ. ಆದರೆ ಜಾತಿಯಿಂದ ಹಿಂದುಳಿದ ವರ್ಗಗಳಿಗೆ ಸೇರಿದ ಒಬ್ಬ ಪ್ರಧಾನಮಂತ್ರಿ ಕೈಯಲ್ಲಿ ಕೆಲಸ ಮಾಡಿಸಿರೋದ್ರಿಂದ ಇಲ್ಲಿ ಏನು ಕ್ರಾಂತಿ ಆಗೋದಿಲ್ಲ.
ಈಗ ಅದರ ಮುಂದಿನ ಭಾಗಕ್ಕೆ ತೆಗೆದುಕೊಂಡೋಗಿರೋದು ಬ್ರಾಹ್ಮಣರಿಗಾಗಿ, ಬ್ರಾಹ್ಮಣರಿಂದ, ಬ್ರಾಹ್ಮಣಿಗೋಸ್ಕರ ಹುಟ್ಟಿರುವ ಆರ್ ಎಸ್ ಎಸ್ ಅನ್ನೋ ಒಂದು ಸಂಸ್ಥೆ ಈ ರಾಷ್ಟ್ರವನ್ನು ನಡೆಸ್ತಾ ಇದೆ. ಹೆಲ್ತು, ಎಜುಕೇಷನ್ನು, ಸೋಷಿಯಲ್ ವೆಲ್ಫೇರು ಎಲ್ಲವನ್ನು ಕೈಬಿಟ್ಟಂತಹ ಧರ್ಮವನ್ನು ಹಿಡಿದು ರಾಜಕಾರಣಕ್ಕೆ ಬೆರೆಸಿದೆ. ಅದರ ಪರಾಕಾಷ್ಠೆ, ಅದರಲ್ಲೂ ವ್ಯಕ್ತಿ ಪೂಜೆಯ ಪರಾಕಾಷ್ಠೆ ಶ್ರೀರಾಮನ ಮಂದಿರ ಕಟ್ತಾ ಇರೋದು. ಶ್ರೀರಾಮ ಹೆಂಡತಿಯನ್ನು ಕಾಡಿಗೋಡಿಸಿದ್ದ. ಮದುವೆ ಆದ ದಿವಸದಿಂದಲೇ ಹೆಂಡತಿ ಬಿಟ್ಟಿರೋ ನರೇಂದ್ರ ಮೋದಿ ಕೈಲಿ ಇವತ್ತು ಅದರ ಪ್ರತಿಷ್ಠಾನ ಹೇಗಿದೆ? ಶ್ರೀರಾಮನಿಗೆ ಯೋಗ್ಯನೋ ಇದು? ನಾವೆಲ್ಲ ಯೋಚನೆ ಮಾಡಬೇಕು. ಆದರೆ ಒಂದು ಭಾಳ ದೊಡ್ಡ ಆಶಾಕಿರಣ ಅಂದರೆ ಕಾಂಗ್ರೆಸ್ ಈ ಗೊಂದಲದಿಂದ ಹೊರಗೆ ಬಂದದ್ದು. ಘಂಟಾಘೋಷವಾಗಿ ಹೇಳಿತ್ತು ಏನು ಅಂದರೆ, ನಾವು ಈ ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದಿಲ್ಲ. ಅಟ್ಲೀಸ್ಟ್ ಇದು ಆರ್ ಎಸ್ ಎಸ್ ಕಾರ್ಯಕ್ರಮ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಅಷ್ಟೇ ಪ್ರಮುಖವಾಗಿ ಯಾವ ಜಾತಿ ಜನಗಣತಿಯನ್ನು ಕೈಬಿಟ್ಟಿತ್ತೋ ಆ ಕಾಂಗ್ರೆಸ್ ತನ್ನ ತಪ್ಪಿನ ಅರಿವಾಗಿ ಈಗ ಪ್ರಪ್ರಥಮವಾಗಿ ಈಗ ಮುಂದಿನ ಎಲೆಕ್ಷನ್ನಿನ that is going to be the major demand in the manifesto ಏನು ಅಂದರೆ ಜಾತಿ ಜನಗಣತಿಯನ್ನು ಮಾಡಬೇಕು. This is going to be the major election plan. ಅದನ್ನು ತಪ್ಪಿಸೋದಕ್ಕೆ ರಾಮ ಮಂದಿರ, ವ್ಯಕ್ತಿ ಪೂಜೆ, ರಾಮನ ಪೂಜೆ ಇದೆಲ್ಲ ಜಾರಿಗೆ ಬರ್ತಾ ಇರೋದು. ಆ ದೇವಸ್ಥಾನ ರೆಡಿಯಾಗಿಲ್ದಿದ್ರೂ ಆಗಲೇ ಕಟ್ತಾ ಇದ್ದಾರೆ. ರೈಲು ಬೇರೆ ಬಿಡ್ತಾರಂತೆ ಮುಂದಿನ ವಾರದಿಂದ. ಸ್ಪೆಷಲ್ ರೈಲ್ ಮೈಸೂರಿಂದಲೂ ನಾ ಒಂದು ಸ್ಪೆಷಲ್ ರೈಲ್ ಇದೆ ಅಂತ ಕೇಳ್ಬಿಟ್ಟಿದ್ದೆ. ಅವ್ರು ಬಿಡ್ತಿರೋದೇ ರೈಲು, ಇಷ್ಟು ದಿವಸ ಹಳಿ ಇರಲಿಲ್ಲ, ಈಗ ಹಳಿ ಮೇಲೆ ಬಿಡ್ತಾರೆ. ಹಿಂದುಳಿದ ವರ್ಗಗಳ ಪರಿಸ್ಥಿತಿ ಇಲ್ಲಿಗೆ ಬಂದಿದೆ ಸ್ನೇಹಿತರೆ. ಹಾವನೂರು ವರದಿ ಈ ರಾಜ್ಯದಲ್ಲಿ ಜಾರಿಗೆ ಬಂದಿದ್ದರಿಂದ ಇವತ್ತು ಈ ರಾಜ್ಯ ಯಾವ ಜಾತಿಗಳಿಂದ ಒಂದು ಡಾಕ್ಟರು, ಎಂಜಿನಿಯರು, ಟೀಚರು ಪ್ರೊಡ್ಯೂಸ್ ಮಾಡಲಿಕ್ಕೆ ಸಾಧ್ಯವಿರಲಿಲ್ವೋ ಅಂಥವರು ಇವತ್ತು ಈ ರಾಜ್ಯನ ಅತ್ಯಂತ ಸಮರ್ಥವಾಗಿ ಒಂದು ಶಿಕ್ಷಿತ ರಾಜ್ಯ, highly educated state, Silicon Valley of the South ಅನ್ನುವ ಹೆಸರು ಪಡೆಯುವಂತಹ ಇದು. ಅಷ್ಟೇ ಅಲ್ಲ, ಮೆಡಿಕಲ್ ಎಜುಕೇಷನ್ ಇರ್ಬೋದು, ಟೆಕ್ನಿಕಲ್ ಎಜುಕೇಷನ್ ಇರ್ಬೋದು, ಶಿಕ್ಷಣ ಶಿಕ್ಷಕರನ್ನು ಉತ್ಪಾದನೆ ಮಾಡುವಂತಹ ಶಿಕ್ಷಣ ಇರ್ಬೋದು, ಎಲ್ಲವೂ ಕೂಡ ನಮ್ಮ ರಾಜ್ಯದ್ದೇ ಈ ರಾಷ್ಟ್ರದಲ್ಲಿ, ಇದು ಇಡೀ ಏಷ್ಯಾ ಖಂಡದಲ್ಲೇ ಶ್ರೇಷ್ಠ ಅಂತ ಹೇಳ್ಬೋದು. ಅಂತಹ ಇದನ್ನು ಕೊಡಲಿಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದು ಹಾವನೂರು ವರದಿ ಮತ್ತು ಅದನ್ನು ಜಾರಿಗೊಳಿಸಿದ ದೇವರಾಜ ಅರಸು ಅವರು ಇಪ್ಪತ್ತೆರಡು ಎರಡು ಎಪ್ಪತ್ತೇಳನೇ ದಿವಸ ಕೊಟ್ಟಂಥ ಸುಮಾರು ಐವತ್ತು ವರ್ಷಗಳ ಹಿಂದುಳಿದ ಜಾತಿಗಳ ಅಭ್ಯುದಯದ ಸಾಕ್ಷಾತ್ಕಾರ ಇವತ್ತು ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನು ರಿವರ್ಸ್ ಮಾಡುವಂಥ ಪ್ರೋಸೆಸ್ಸು ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಡೋದ್ರ ಮೂಲಕ ಬ್ರಾಹ್ಮಣರ ಪ್ರಾಬಲ್ಯವನ್ನು ಸರ್ಕಾರಿ ಸೇವೆಯಲ್ಲಿ ಮುಂದುವರಿಸುವ ಪ್ರಯತ್ನ. ಅಷ್ಟೇ ಮುಖ್ಯವಾಗಿ ಹಿಂದುಳಿದ ವರ್ಗಗಳಿಗೆ ಕೊಟ್ಟಿರುವ ಎಲ್ಲ ಮೀಸಲಾತಿಯನ್ನು ನಗಣ್ಯ ಮಾಡುವಂತಹ ಸಾಮಾಜಿಕ ನ್ಯಾಯವನ್ನೇ ಕಸದ ಬುಟ್ಟಿಗೆ ಹಾಕುವಂತಹ ಬೆಳವಣಿಗೆಗಳು, ಧರ್ಮವನ್ನು ರಾಜಕಾರಣದಲ್ಲಿ ಬೆರೆಸುವ ಮೂಲಕ. ಸೊ ಹಾಗಾಗಿ ಮುಂದಿನ ಎಲೆಕ್ಷನ್ಗಳಲ್ಲಿ ರಾಮ ಮಂದಿರ ವರ್ಸಸ್ ಶಿವ ಮಂದಿರ ಬಂದಿಲ್ಲ, ನಾನು ಎಲ್ಲ ಇದು ಕೇಳ್ತೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈ ಸನ್ನಿವೇಶದಲ್ಲಿ ನಾನು I want to give him one this thing. Baba Saheb Ambedkar Hindu ಧರ್ಮಕ್ಕೆ ರಾಜೀನಾಮೆ ಕೊಟ್ಟ ದಿವಸ ಇಪ್ಪತ್ತೆರಡು ಪ್ರಮಾಣ ವಚನಗಳನ್ನು ತೆಗೆದುಕೊಂಡರು. ಮೊದಲನೇ Vishnu, I renounce Brahma Vishnu Maheshwara, I will never worship them. ಎರಡನೇ ಪ್ರಮಾಣ ವಚನ, ರಾಮ ಶಿವ ರಾಮ ಕೃಷ್ಣ, ಅವ್ರು ಶಿವನ ಬಗ್ಗೆ ಹೇಳಿಲ್ಲ, ರಾಮ ಕೃಷ್ಣ ಇವರಿಬ್ಬರನ್ನು ಇವತ್ತಿನಿಂದ ನಾನು ದೇವರು ಅಂತಲೇ ಪರಿಗಣಿಸೋದಿಲ್ಲ, ಅವ್ರನ್ನ ಯಾವತ್ತೂ ಪೂಜೆ ಮಾಡೋದಿಲ್ಲ. ಹತ್ತೊಂಬತ್ತನೇ ಪ್ರಮಾಣ ವಚನ, ಹಿಂದೂ ಧರ್ಮಕ್ಕೆ ನಾನು ತಿಲಾಂಜಲಿ ಕೊಟ್ಟಿದ್ದೇನೆ, ಇವತ್ತಿಂದ ಹಿಂದೂ ಧರ್ಮಕ್ಕೂ ನನಗೂ ಸಂಬಂಧ ಇಲ್ಲ. ಅಂಬೇಡ್ಕರ್ ಶಿಷ್ಯನಾಗಿ ಇವತ್ತು ಖರ್ಗೆಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಪರವಾಗಿ ವಾಲಿದೆ. ಸಾಮಾಜಿಕ ಅನ್ಯಾಯ ಇ ಡಬ್ಲ್ಯೂ ಎಸ್ಗೆ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಆದ್ದರಿಂದ ಮುಂದಿನ ಹೆಜ್ಜೆ ನಾನು ಈ ಮೂಲಕ ಅವರಿಗೆ ಕರೆ ಕೊಡೋದು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಹೆಸರಿನಲ್ಲಿ ಬ್ರಾಹ್ಮಣರಿಗೆ ಕೊಟ್ಟಿರುವ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೂಡಲೇ ಕಿತ್ತು ಹಾಕಿ. Let it be your manifesto in the next election. Thank you very much.
What is the Threat ಯಾಕಂದ್ರೆ ಈಗ ಒನ್ ನೇಷನ್ ಒನ್ ಪೋಲ್ ಇದೆಲ್ಲ ಬರ್ತಾ ಇರೋದು ನೋಡಿದ್ರೆ will they make it another second republic or third republic? Is it a conspiracy behind it?
ಅಲ್ಲ, once you give them a mandate to change, they will change everything. ಒಂದು ಸಲ ನೀವು ಸಂವಿಧಾನ ತಿದ್ದುಪಡಿ ಮಾಡ್ಲಿಕ್ಕೆ ಅವ್ರಿಗೆ ಒಂದು ಜನಾದೇಶ ಕೊಟ್ರೆ ಇಡೀ ಸಂವಿಧಾನನೇ ಕಸದ ಬುಟ್ಟಿಗೆ ಹಾಕಿ ಅವ್ರಿಗೆ ಬೇಕಾದ ಸಂವಿಧಾನ. ಯಾಕೆ ಅಂತಂದ್ರೆ ಒನ್ ನೇಷನ್ ಒನ್ ಪೋಲ್ಗೆ you have to amend the basic structure, which is not permissible. ಈ ಸನ್ನಿವೇಶದಲ್ಲಿ I take two minutes.
Okay sir.
Atiq ಅವರು ಬಹಳ ಚೆನ್ನಾಗಿ ಹೇಳಿದ್ರು, basic structure cannot be amended, so this is the law. But what is basic structure is not defined. Apologies to the judiciary. So ಇವತ್ತು ಜಡ್ಜಸ್ ಏನ್ ಹೇಳ್ತಾರೋ ಅದೇ ಬೇಸಿಕ್ ಸ್ಟ್ರಕ್ಚರ್ ಆಗಿದೆ. ಸೊ ನರೇಂದ್ರ ಮೋದಿ ಅವ್ರ ಪ್ಲಾನ್ ಏನಂದ್ರೆ, ಬೇಸಿಕ್ ಸ್ಟ್ರಕ್ಚರ್ ಅವ್ರು ಹೇಳ್ದಂಗೆ ಹೇಳುವಂಥವ್ರನ್ನೇ ಜಡ್ಜ್ಗಳನ್ನ ಮಾಡಬೇಕು ಅಂತ. ಸೊ that ಬದಲಾಯಿಸಿದ ಬೇಸಿಕ್ ಸ್ಟ್ರಕ್ಚರೇ ಅಲ್ಲ ಅಂತ. ಈಗ ಉದಾಹರಣೆಗೆ ನೋಡಿ, ಜಮ್ಮು ಅಂಡ್ ಕಾಶ್ಮೀರ ಅಥವಾ ರಾಮ್ ಜನ್ಮಭೂಮಿ. ಒಬ್ಬ ಸಾಮಾನ್ಯ ಜಡ್ಜ್ಮೆಂಟ್ ಬರ್ದಿದ್ದಾನ್ರಿ ರಾಮ ಮಂದಿರ ಕಟ್ಟಿ ಅಂತ. Can you believe this?
He was also accommodated.
ಅಲ್ಲ, is now governor.
Yeah.
You see, can you see all this can happen. Judiciary is not a, an elected body. It is a nominated body. And these nominations can, you know, change the constitution, basic structure itself. So that threat is there. You heard it correct.
ಆ ಮಂಡಲ ವರದಿ ಆಯೋಗದ ಚಳುವಳಿ ಇತ್ತಲ್ಲ ಸರ್, ಅದು ಕಳೆದ ನಂತರ ಆ ಜಾರಿಗೊಂಡ ಮೇಲೆ ಆ ಚಳುವಳಿ ತನ್ನ ಶಕ್ತಿಯನ್ನ ಕಳೆದುಕೊಳ್ತದೆ. ಸೊ ಬಹುಶಃ ಕಂಟಿನ್ಯೂ ಆಗಿದ್ದಿದ್ರೆ ಹಿಂದುಳಿದ ವರ್ಗದ ಆ, ಈ ಯುವ ಸಮೂಹ ಇವತ್ತು ಆರ್ ಎಸ್ ಎಸ್ ಆಗಿರಲಿ ಬಿ ಜೆ ಪಿ ಹಿಂದೆ ಹೋಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ.
ದೇಶದಲ್ಲೂ ಬ್ರಾಹ್ಮಣರು ಅವರ ವಿರುದ್ಧ ಒಂದು ಚಳುವಳಿಯನ್ನ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಬಿಡೋದು. ಸ್ವಲ್ಪ ಕಾಲ ಯಶಸ್ವಿ ಆಗಬಹುದು. ಈ ಶ್ರೀರಾಮನ ಚಳವಳಿ ಉದ್ಭವ ಆಗಿದ್ದೇ ಇದು ಕಮಂಡಲದ ಚಳವಳಿ, ಮಂಡಲದ ವಿರುದ್ಧ. ಅದು ನಿಮ್ಗೆ ನೆನಪಿರಲಿ. ವಿ ಪಿ ಸಿಂಗ್ ಅವರೇ ಅವರ ಕುರ್ಚಿಯನ್ನ ಬಿಟ್ರು, ನಾನು ಮಂಡಲಕ್ಕೆ ಇರ್ತೀನಿ ಹೊರತು ಕಮಂಡಲಕ್ಕಲ್ಲ ಅಂತ. ಅದನ್ನ ಹಿಂದುಳಿದ ವರ್ಗಗಳು ಆ ಒಂದು will power ಅನ್ನ ಈಗ ಪ್ರದರ್ಶಿಸಬೇಕಾದ ಅವಶ್ಯಕತೆ. So it is a failure of the backward classes. ಇಂತಹ ಮತಾಂಧ ಶಕ್ತಿಗಳನ್ನು ಬೆಳೀಲಿಕ್ಕೆ ಬಿಡ್ತಾ ಇರೋದೇನೆ ಹಿಂದುಳಿದ ವರ್ಗಗಳು. ನಾನು ಅದಕ್ಕೋಸ್ಕರನೇ ಅಂಬೇಡ್ಕರ್ ಅವರ ಇದನ್ನ ಇವತ್ತು ಇಪ್ಪತ್ತ ಐದು ಪರ್ಸೆಂಟ್ ದಲಿತರಿದ್ದಾರೆ. ಅವರು ಅಂಬೇಡ್ಕರ್ ವಾದಿಗಳಾದ್ರೆ ಶ್ರೀರಾಮನ್ ಟೆಂಪಲ್ಗೂ ಹೋಗ್ಬಾರ್ದು, ಹಿಂದೂ ಧರ್ಮಕ್ಕೂ ಸೇರಬಾರ್ದು. ಇಪ್ಪತ್ತೆರಡು ಪ್ರಮಾಣ ವಚನ ತೆಗೆದುಕೊಂಡು ಅವರು ಬೌದ್ಧ ಧರ್ಮಕ್ಕೆ ಹೋಗ್ಬೋದು, ಇನ್ಯಾವುದೇ ಧರ್ಮಕ್ಕೆ ಹೋಗ್ಬೋದು, ಬಟ್ ಹಿಂದೂ ಧರ್ಮದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜಾತಿ ವ್ಯವಸ್ಥೆಯಲ್ಲಂತೂ ಮೊದಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅಂಬೇಡ್ಕರ್ ಅವರ ಇದರಿಂದ. ಸೊ ನಾವು ಅಂಬೇಡ್ಕರ್ಗೆ ವಂಚಿಸ್ತಾ ಇದ್ದೀವಿ. ಅವ್ರ ಹೆಸರಿನಲ್ಲಿ ರಿಸರ್ವೇಶನ್ ತಗೊಳ್ತೀವಿ, ಹುದ್ದೆಗಳು ತಗೊಳ್ತೀವಿ, ಪೀಠ ಇದಕ್ಕೆ ಲೋಕಸಭೆಗೆ ಹೋಗ್ತೀವಿ, ರಾಜ್ಯಸಭೆಗೆ ಹೋಗ್ತೀವಿ, ಎಲ್ಲಿಗೆ ಬೇಕಾದ್ರೂ ಹೋಗ್ತೀವಿ. ಆದರೆ ಅಂಬೇಡ್ಕರ್ ತತ್ವಗಳಿಗೆ ತಿಲಾಂಜಲಿಯನ್ನು ಕೊಟ್ಟಿಲ್ಲ. So we should remember, I am born as a Hindu, but I will never as a die, I will never die as a Hindu ಅಂತ ಅವರು ಹಿಂದೂ ಧರ್ಮಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ನಾವು ನೆನಪಿಸ್ಕೊಳ್ಬೇಕಾದ ಅನಿವಾರ್ಯ.
ಜಾತಿ ಗಣತಿನ ಆರಂಭ ಮಾಡ್ತೀನಿ ಅಂತೇಳಿ ಕಾಂಗ್ರೆಸ್ ಪಾರ್ಟಿಯವರು ಹೇಳಿದ್ರು, ಅದಕ್ಕೋಸ್ಕರ ಅಭಿನಂದಿಸ್ತೀನಿ ಅಂತ. ಆದರೆ ಜಾತಿ ಸವಲತ್ತುಗಳನ್ನ ವಿಚಾರದಲ್ಲಿ ಯಾವುದೇ ಪಾರ್ಟಿಯ ಎಲ್ಲೆಯನ್ನು ಮೀರಿ ವ್ಯಕ್ತಿಗತವಾಗಿ ನಡ್ಕೊಳ್ತಕ್ಕಂಥ ವಿದ್ಯಮಾನಗಳು ಕರ್ನಾಟಕದಲ್ಲಿ ಆರಂಭವಾಗಿದೆ. ಅದಕ್ಕೆ ಸಣ್ಣ ಉದಾಹರಣೆ ಅಂತಂದರೆ, ಮೊನ್ನೆ ಮೊನ್ನೆ ಆದಂಥ ಜಾತಿ ಜನಗಣತಿ ವಿಚಾರದಲ್ಲಿ ಕಾಂಗ್ರೆಸ್ ಪಾರ್ಟಿಯವರೇ ಅದನ್ನು ವಿರೋಧ ಮಾಡಿರ್ತಕ್ಕಂಥ ನಿದರ್ಶನಗಳು ಕಂಡುಬಂದಿವೆ. ಏನು ಮಿಲ್ಲರ್ ಆಯೋಗ ಜಾರಿಯಾದಂಥ ಸಂದರ್ಭದಲ್ಲಿ ಬ್ರಾಹ್ಮ ಅಬ್ರಾಹ್ಮಣ ಚಳವಳಿ ಆರಂಭವಾಗಿ ಬ್ರಾಹ್ಮಣರು ಮಾತ್ರ ಸವಲತ್ತುಗಳು ತೆಗಿ ತಗೊಳ್ತಾ ಇದ್ದಾರೆ, ಅವ್ರ ಜಾತಿ ಜನಸಂಖ್ಯೆವಾರು ಕೊಡಬೇಕು ಅವ್ರಿಗೆ ಸವಲತ್ತನ್ನ ಅಂತೇಳಿ ಆಗ್ರಹ ಮಾಡಿದಾಗ ದಕ್ಕಿದಂತಹ ಆ ಮೀಸಲಾತಿಯ ಫಲ ಫಲಾನುಭವಿಗಳಾಗಿ ಅನಾಮತ್ತಾಗಿ ಫಸ್ಟ್ ಪಂಕ್ತಿಯಲ್ಲಿ ಕುಂತ್ಕೊಂಡು ಹೊಟ್ಟೆ ತುಂಬ ಉಂಡಂಥ ಸಮುದಾಯಗಳು ಅವರಿಂದ ಅವ್ರ ಕೆಳಗಡೆ ಆಗ್ತಿರತಕ್ಕಂಥ ಅನ್ಯಾಯವನ್ನ ಇವಾಗ ಪ್ರಶ್ನೆ ಮಾಡ್ತಿರೋದನ್ನ ಯಾವ ಮೀಸಲಾತಿಯ ಊರುಗೋಲು ಹಿಡ್ಕೊಂಡು ಮೇಲೆ ಬಂದರೋ ಅದನ್ನ ಅದೇ ದನಿಗೆ ಹಿಡ್ಕೊಂಡು ನಿಂತಿರ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಇದು? ಅದನ್ನ ಎಲ್ಲೇ ಮೀರಿದ್ದು ಇದನ್ನ ಅವ್ರಿಗೆ ಅರಿವು ಅರಿವು ಮಾಡೋದು ಯಾವಾಗ ಮತ್ತು ಈಗ ಆಗಿರ್ತಕ್ಕಂಥ ಜಾತಿ ಜನಗಣತಿನ ಜಾರಿ ಆಗಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಸರ್?
ನೀವು ಹೇಳೋದು ಸರಿ, ಅವ್ರು ಮಾಡ್ತಿರೋದು ತಪ್ಪು.
ಅಲ್ಲ, ಕಾಂಗ್ರೆಸ್ ಪಾರ್ಟಿನ ಅಭಿನಂದಿಸ್ಬಿಟ್ರಲ್ಲ, ಎಲ್ಲೇ ಮೀರಿ
ನೋ ನಾನು ಹೇಳದ್ನಲ್ಲ, ಅವ್ರು ಮಾಡಿರೋ ತಪ್ಪುಗಳನ್ನ ಅವ್ರು ತಿದ್ಕೋತಾ ಇದ್ದಾರೆ, ಒಂದ್ ದಿವಸ ಇದನ್ನು ತಿದ್ಕೊಳ್ತಾರೆ ಅನ್ನೋ ಒಂದು.
ಆಶಾಭಾವನೆ.